ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ.
ಮುಂದಿನ ನೋಡ್ರಿ, ಇಲ್ಲಿ ಈ ಅಭ್ಯಾಸ ಪುಸ್ತಕದಲ್ಲಿ ಮುಂದಿನ ಅಕ್ಷರ ಯಾವುದಿದೆ? ಇಲ್ಲಿ ರ ನೀವು ಈಗಾಗಲೇ ಬರೆದ್ರಿ. ಇಲ್ಲಿ ನೋಡ್ರಿ, ಅಕ್ಷರವನ್ನು ನೋಡಿ ಬರೆಯಿರಿ ಅಂತ ಹೇಳಿದ್ದಾರೆ. ಒಂದು ಹತ್ತೊಂಬತ್ತನೇ ಮೆಟ್ಟಿಲಿನ ಸಂಖ್ಯೆಗಳಲ್ಲಿ ಸಂಖ್ಯೆಯಲ್ಲಿ ನೋಡ್ರಿ ಯಾವ ಅಕ್ಷರ ಇದೆ ಇಲ್ಲಿ? ಗ ಅಕ್ಷರ ಅನ್ನೋದಿದೆ. ಗ ಅಕ್ಷರ ಇದೆಯಲ್ಲ, ಅದನ್ನು ಕೂಡ ಈಗ ನೀವು ರ ಅಕ್ಷರನ ಯಾವ ರೀತಿ ಡಾಟ್ಸ್ಗಳನ್ನು ಕೂಡಿಸಿ ಬರೆದ್ರಲ್ಲ, ಹಂಗೆ ನೀವು ಗ ಈ ರೀತಿಯಾಗಿ ಡಾಟ್ಸ್ಗಳನ್ನು ಕೂಡಿಸಿ ಗ ಅಕ್ಷರ ಹೇಳುತ್ತಾ ನೀವು ಬರೆಯಬೇಕು. ಗ ಗ ಗ ಗ ಗ ಗ ಈ ರೀತಿ ಬರೆಯಬೇಕು. ಇನ್ನು ಮುಂದೆ ನೋಡ್ರಿ, ಇಲ್ಲಿ ಇಲ್ಲಿ ಗ ಅಕ್ಷರವನ್ನು ಈ ಎರಡು ಗೆರೆ ಮಧ್ಯದಲ್ಲಿ ಯಾವ ರೀತಿ ನಾ ಬರಿತೀನಿ ಆ ರೀತಿ ನೀವು ಬರೆಯಬೇಕು. ಗ ಗ ಗ ಗ ಗ ಗ ಗ ಗ ಈ ರೀತಿಯಾಗಿ ನೀವು ಇಂದೇನು ಮಾಡಬೇಕು? ರ ಅಕ್ಷರವನ್ನು ಅದೇ ರೀತಿ ಗ ಅಕ್ಷರವನ್ನು ಏನು ಮಾಡಬೇಕು? ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ನೀವು ಮನೆಯಲ್ಲಿ ಏನು ಮಾಡಬೇಕು? ಇವುಗಳನ್ನು ಈ ರೀತಿಯಾಗಿ ಬರೆದು ಏನು ಮಾಡಬೇಕು? ನನ್ನ ವಾಟ್ಸಪ್ ಗ್ರೂಪಿಗೆ ಕಳಿಸಬೇಕು. ಧನ್ಯವಾದಗಳು.